ಈ ವೇದಿಕೆಗೆ ಬಂದು ವಿಷ್ಣು ಸರ್ ಅವರ ಸಾಕಷ್ಟು ನೆನಪುಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ, ಒಳ್ಳೊಳ್ಳೆ ಮಾತುಗಳನ್ನ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು. ಈಗ ವೇದಿಕೆಯನ್ನ ಅಲಂಕರಿಸಿರುವಂತಹ ಗಣ್ಯರಾದಂತಹ ಶ್ರೀಯುತ Ashok Kheny ಸರ್ ಅವರಿಗೆ ನಮ್ಮ ಜಿ ಕೆ ಜಿ ಎಸ್ ಕಡೆಯಿಂದ ಈ ಒಂದು ಗೌರವದ ಸನ್ಮಾನ ಸ್ವೀಕರಿಸಬೇಕಾಗಿ ಕೋರಿಕೆ ಪ್ಲೀಸ್.
ಕಲೆ ಸಂಸ್ಕೃತಿಗೆ ಹೋಲಿಕೆ ಮತ್ತೊಂದಿಲ್ಲ.
ನಾಡ ಪೊರೆದಿಹ ದೇವಿ ಭುವನೇಶ್ವರಿ ನಮ್ಮಮ್ಮ.
ನಾಡ ಪೊರೆದಿಹ ದೇವಿ ಭುವನೇಶ್ವರಿ ನಮ್ಮಮ್ಮ.
ಪೂಜಿಸಿ ಎಲ್ಲರೂ ಪೂಜಿಸಿ ಎಲ್ಲರೂ ನಮಿಸಿ ಆಚರಿಸುವ ಕರುನಾಡ ಸಂಭ್ರಮ, ಕರುನಾಡ ಸಂಭ್ರಮ.
ಕರುನಾಡ ಸಂಭ್ರಮ.
ಗೆಲುವು ಕನ್ನಡ ಗೆಳೆಯರ ಸಂಘದ ಪರವಾಗಿ ಕರುನಾಡ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ತೈದರ ಈ ಅದ್ಧೂರಿ ಸಮಾರಂಭದ ವೇದಿಕೆಯಲ್ಲಿ ಶ್ರೀಯುತ Ashok Kheny ಅವರಿಗೆ ಒಂದು ಗೌರವದ ಸನ್ಮಾನ.
ಯುವ ಶಕ್ತಿಗೆ ಸಾಟಿ ಯಾರಿಲ್ಲ, ಸ್ನೇಹ ಪ್ರೀತಿಗೆ ಬದ್ಧರು ಎಲ್ಲ.
ಕರುನಾಡ ಸಂಭ್ರಮ.